ಒಂದು ಸಾವಿರದ ಆರುನೂರರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಎಂಬ ಖಾಸಗಿ ಇಂಗ್ಲಿಷ್ ಕಂಪನಿಯನ್ನು ಬ್ರಿಟಿಷ್ ರಾಣಿ ಎಲಿಜಬೆತ ಅನುಮತಿಸಿದಳು. ಮೊದಲ ಉದ್ದೇಶ ವ್ಯಾಪಾರವಾಗಿತ್ತಾ? ಒಂದು ಸಾವಿರದ ಆರುನೂರ ಎಂಟರಲ್ಲಿ ವಿಲಿಯಂ ಹಾಕಿನ್ಸ್ ಸುರಟ್ ಬಂದರು ತಲುಪಿ ಮೊಘಲ್ ಅರಸ ಜಹಾಂಗೀರ್ರನ್ನು ಭೇಟಿಯಾದ ಹಾಗೂ ಒಂದು ಸಾವಿರದ ಆರುನೂರ ಹನ್ನೆರಡರಲ್ಲಿ ಸುರತ್ನಲ್ಲಿ ಮೊದಲ ವಾಣಿಜ್ಯ ಕಚೇರಿ ಸ್ಥಾಪನೆ. ನಂತರ ಮದ್ರಾಸ್ ಒಂದು ಸಾವಿರದ ಆರುನೂರ ಮೂವತ್ತೊಂಬತ್ತು, ಬಾಂಬೆ ಒಂದು ಸಾವಿರದ ಆರುನೂರ ಅರವತ್ತೊಂದು, ಕಲ್ಕತ್ತಾ ಒಂದು ಸಾವಿರದ ಆರುನೂರ ತೊಂಬತ್ತು ಕೇಂದ್ರಗಳಾದವು. ಆದಿಯಲ್ಲಿ ಬ್ರಿಟಿಷರು ಕೇವಲ ಮಸಾಲೆ, ಹತ್ತಿ, ರೇಷ್ಮೆ ವ್ಯಾಪಾರ ಮಾಡುತ್ತಿದ್ದರು. ಆದರೆ ಸಮಯದ ಜೊತೆ ಸೈನಿಕ ಶಕ್ತಿ ಹೆಚ್ಚಿಸಿಕೊಂಡರು. ಪ್ಲಾಸಿ ಯುದ್ಧ ಒಂದು ಸಾವಿರದ ಏಳುನೂರ ಐವತ್ತೇಳು, ರಾಬರ್ಟ್ ಕ್ಲೈವ್ ನೇತೃತ್ವದಲ್ಲಿ ಸಿರಾ ಸಿರಾಜುದ್ದೌಲಾ ಮೇಲೆ ಗೆಲುವು. ಬಕ್ಸರ್ ಯುದ್ಧ ಒಂದು ಸಾವಿರದ ಏಳುನೂರ ಅರವತ್ನಾಲ್ಕು, ಬಿಹಾರ ಮತ್ತು ಬಂಗಾಳದಲ್ಲಿ ಸಂಪೂರ್ಣ ಆಡಳಿತ ಹಿಡಿತ. ಹೀಗೆ ಬ್ರಿಟಿಷರು ಕೇವಲ ವ್ಯಾಪಾರಸ್ಥರಿಂದ ಭಾರತದ ಆಡಳಿತಗಾರರು ಆಗಿ ಬದಲಾಗಿದರು. ಮತ್ತಷ್ಟು ಪ್ರಾಂತ್ಯಗಳನ್ನು ಯುದ್ಧ, ಒಪ್ಪಂದ, ವಂಚನೆಗಳ ಮೂಲಕ ಹಿಡಿದು ಒಂದು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಸಂಪೂರ್ಣ ಬ್ರಿಟಿಷ್ ಸರ್ಕಾ ಸರ್ಕಾರದ ಆಡಳಿತ ಆರಂಭವಾಯಿತು. ಹೀಗೆ ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ನಡೆಸಿದರು. ಇಂಥ ವಿಡಿಯೋಗಳು ಮತ್ತಷ್ಟು ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.